ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ಸರ್, ನಮಸ್ಕಾರ ಅಣ್ಣ.
ಹಾಂ, ಹೇಳಿ.
ಇದೊಂದು ದೋಸ್ತ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು, 2013.
ಹಾಂ.
FC insurance ಎಲ್ಲ 11 11 ತಿಂಗಳಿದೆ. ಗಾಡೀಲಿ ಇಂಜೆಕ್ಟರ್ ಕಂಪ್ಲೇಂಟ್ ಇತ್ತು, ಎಲ್ಲ ಮಾಡಿಸಿದ್ದಾರೆ. ಗಾಡಿ ತುಂಬಾ ಚೆನ್ನಾಗಿದೆ ಈಗ.
ಲೋನ್ ಏನಾರ ಐತೆ ಸರ್ ಗಾಡಿ ಮೇಲೆ?
ಸರ್, ಗಾಡಿ ಮೇಲೆ ಲೋನ್ ಇಲ್ಲ.
ಹ್ಞೂ, ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಅಂದ್ರೆ 8 ಓನರ್ ಆಗಿದೆ, 2013, 8 ಓನರ್ ಆಗಿದೆ.
13 ಮಾಡಿ 13 ಮಾಡಿ 8 ಓನರ್ ಆಗಿದ್ದಾರಾ?
ಹ್ಮ್.
ಹ್ಞೂ ಹ್ಞೂ ಗಾಡಿ ಕಂಡೀಷನ್ ಚೆನ್ನಾಗಿದೆ ಇವಾಗ?
ಗಾಡಿ ಕಂಡೀಷನ್ ಚೆನ್ನಾಗಿದೆ.
ಹ್ಞೂ ಹ್ಞೂ
ಅದು ಇಂಜೆಕ್ಟರ್ದು ಕಂಪ್ಲೇಂಟ್ ಇತ್ತು.
ಹಾಂ.
ಈಗ ಮೂರು ಹೊಸ್ತು ಹಾಕಿದ್ದಾರೆ.
ಹಾಂ ಹಾಂ
ಅದ್ರಿಗೆ ಸಂಬಂಧಪಟ್ಟಿದ್ದು ಬಿಲ್ ಎಲ್ಲ ಸಿಗುತ್ತೆ.
ಟೈರ್ಗಳು ಸರ್?
ಟೈರು?
ಟೈರ್ಗಳು ಚೆನ್ನಾಗಿದಾವಾ?
ಟೈರ್ ಎಲ್ಲ ಹಿಂದೆ ಎರಡು ಹೊಸದು ಹಾಕಿದ್ದಾರೆ, ಚೆನ್ನಾಗಿದೆ ಗಾಡಿ.
ಹ್ಞೂ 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 ಓಕೆ ಓಕೆ ಯಾವ್ದು ದೋಸ್ತ್ LS plus ಇದು?
ಹ್ಮ್. ಇಲ್ಲ ಇಲ್ಲ, LS ಅಲ್ಲ ಇದು.
LG?
ಹಾ, ಇದ್ರದ್ದು ಬ್ಲೇಡ್ ಸೆಟ್ ಗಾಡಿ ಎಲ್ಲ ಇದು.
ಹ್ಞೂ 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 ಸಸ್ಪೆನ್ಸ್ ಅಂತ ಇದು?
ಸಸ್ಪೆನ್ಷನ್ ಗಾಡಿ. ಹ್ಮ್.
ಓಕೆ ಓಕೆ ಎಲ್ಲಿ ಬರ್ತದೆ ಲೊಕೇಶನ್ ಗಾಡಿ?
ದಾಬಸ್ಪೇಟೆ.
ಡಾಬಸ್ಪೇಟೆನಾ?
ಹ್ಮ್.
ಡಾಬಸ್ಪೇಟೆ. 8 ಓನರ್ ಎಲ್ಲ ಹೇಳಿದ್ದು?
ಸರ್?
ಓನರ್ ಎಷ್ಟಾಗಿದೆ ಸರ್ ಇದು? 8 ಓನರಾ?
ಹಾ, 8 ಓನರ್ ಆಗಿದೆ.
ಹ್ಞೂ ಹ್ಞೂ ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಗಾಡಿಗೆ ಅದು ಒಂದು 3 ಲಕ್ಷದ ಒಳಗಡೆ ಆಗುತ್ತೆ ಸರ್ ಅದು ಗಾಡಿ.
3 ಲಕ್ಷ ಒಳಗೆ ಮಾಡಿಸ್ಕೊಡ್ತೀರಾ?
ಹಾ, ಒಳಗಡೆ ಮಾಡಿಸ್ಕೊಡ್ತೇನೆ.
2013 ಮಾಡಲು.
ಹಾ, ಚೆನ್ನಾಗಿದೆ ಗಾಡಿ, ಹಾಗೇನಿಲ್ಲ, ಗಾಡಿ ಚೆನ್ನಾಗಿದೆ.
ಹ್ಞೂ ಹ್ಞೂ 3 ಲಕ್ಷ ಒಳಗೆ ಆಗ್ತದಾ?
ಹ್ಮ್. ಹೌದೌದು.
ಓಕೆ ಓಕೆ ಆಯ್ತು, ಅಪ್ಡೇಟ್ ಮಾಡ್ತೀವಿ ಸರ್ ಗಾಡಿನ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ.
ಮಾಡಿ. ಇದರಲ್ಲಿ ನಮ್ ನಂಬರ್ ಇಲ್ಲ. ಈಗ ನೇರವಾಗಿ ಹೋಗಿ ಮಾತಾಡ್ಕೊಬೇಕು.
ಹ್ಞೂ ಹ್ಞೂ ಆ ನಂಬರ್ ಕಳಿಸ್ಬಿಡಿ ಸರ್ ಓನರ್ದು.
ಹಾ, ನಂಬರ್ ನಿಮಗೆ ವಾಟ್ಸಪ್ ಮಾಡ್ತೀನಿ.